ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋಕೆ ತುಂಬಾ ಇದೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಎಪಿಸೋಡ್ ಅಲ್ಲಿ ನಮ್ಗೆ ಕಲ್ಚರಲ್ ಡೇ ಆಗಿರುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ಸುಷ್ಮಾ ಅವರು ಮತ್ತೆ ಪ್ರೇಮ ಕಾವ್ಯ ಅಂತ ಹೀರೋಯಿನ್ ಒಬ್ರು ಬಂದಿರ್ತಾರೆ, ಸೀರಿಯಲ್ ಹೀರೋಯಿನ್. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಸ್ಟಾರ್ಟಿಂಗ್ ಇಂದ ಹೋಗ್ಬಿಡೋಣ ಬನ್ನಿ. ನಿನ್ನೆ ತಗೊಂಡಂತ ಡಿಸಿಷನ್ ಅಂದ್ರೆ ಸ್ಟೂಡೆಂಟ್ ಆಫ್ the week ನ ಕ್ಯಾನ್ಸಲ್ ಮಾಡೋದಕ್ಕೆ ಮುಖ್ಯ ಕಾರಣ ಗಿಲ್ಲಿ ಅಂತ ಎಲ್ಲರೂ ಕೂಡ ಅವನ್ನ ಬ್ಲೇಮ್ ಮಾಡಿದ್ರು. ಅಂಡ್ ಎಲ್ಲರೂ ಅವನ ಹತ್ರ ಬಂದು ಮಾತಾಡ್ತಿದ್ರು. ಎಸ್ಪೆಷಲಿ ನಮ್ಮ ನಿಬ್ಬ ಅಂದ್ರೆ ನಿಬ್ಬಿಯ ಲವರ್ ಬಂದ್ಬಿಟ್ಟು, ರಾಶಿಕಾ ಅವ್ರ ಲವರ್ ಬಂದ್ಬಿಟ್ಟು, ಇಲ್ಲ ಗಿಲ್ಲಿ ನೀನ್ ಮಾಡಿ ತಪ್ಪು, ಯಾಕೆ ಹಂಗ್ ಮಾಡಿದೆ ಹಂಗೆ ಅಂತೆಲ್ಲ ಕೇಳಕ್ ಬರ್ತಾನೆ. ನಮ್ಮ ಗಿಲ್ಲಿ ಸರ್ಸರಿಯಾಗಿ ಉತ್ತರನ ಕೊಟ್ಬಿಟ್ಟು ಕಳಿಸ್ತಾನೆ. ಅಂಡ್ ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ಒಂದ್ ಮೂಲೆಯಲ್ಲಿ ಕೂತ್ಕೊಂಡು ರಾಶಿಕಾ ಅವರು ಒಂದ್ ಹತ್ರ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಗಿಲ್ಲಿ ಕಾಮಿಡಿ ಮಾಡ್ಕೊಂಡು ಅವ್ನಿಗೆ ಅವನೇ ರೂಲ್ ಮಾಡ್ತಾನೆ ಅನ್ಕೊಂಡ್ಬಿಟ್ಟವನೆ, ಬಿಗ್ ಬಾಸ್ ನ ಭ್ರಮೆಲಿದ್ದಾನೆ ಅಂತ. ಅಂಡ್ ಇನ್ನೊಂದ್ ಕಡೆ ಕೂತ್ಕೊಂಡು ಹೇಳ್ತಾರೆ, ರಕ್ಷಿತಾ ಶೆಟ್ಟಿ ಇನ್ಮೇಲೆ ನನಗೆ ವಿಲನ್, ನನ್ನ ಶತ್ರು ಅಂತ. ಶತ್ರುತ್ವ ಮಾಡೋದಕ್ಕೂ ಒಂದು ಲೆವೆಲ್ ಬೇಕವ, ನೀನ್ ಎಲ್ಲಿ ರಕ್ಷಿತಾ ಶೆಟ್ಟಿಯಲ್ಲಿ, ಸೊ ವರ್ಕೌಟ್ ಆಗಲ್ಲ. ಅಂಡ್ ಇನ್ನೊಂದ್ ಕಡೆ ಹೇಳ್ತೀಯ ಗಿಲ್ಲಿ ರೂಲ್ ಮಾಡ್ತಾನೆ ಅನ್ಕೊಂಡ್ಬಿಟ್ಟವನೆ ಅಂತ. ಹೊರಗಡೆ ಬಂದ್ ನೋಡು, ನಿನ್ ಗೊತ್ತಾಗುತ್ತೆ ಯಾರು ರೂಲ್ ಮಾಡ್ತಾವ್ರೆ, ನೀನ್ ಎಲ್ಲಿ ಯಾವ ತಿಪ್ಪೆ ರಾಶಿಲ್ ಬಿದ್ದಿದ್ಯಾ ರಾಶಿಕಾ ಅಂತ ಗೊತ್ತಾಗತ್ತೆ ನಿನ್ಗೆ. ಬಟ್ ಅದಾದ್ಮೇಲೆ ಒಂದು ನಮ್ಮ ಪ್ರಿನ್ಸಿಪಾಲರು, ನಮ್ಮ ಪ್ರಾಂಶುಪಾಲರು ಗಿಲ್ಲಿ ಅದು ಡೇರಿಂಗ್ ಅನ್ನೋ ಒಂದು ಕ್ಲಾಸ್ ಸ್ಟಾರ್ಟ್ ಮಾಡ್ತಾರೆ. ಡೇರಿಂಗ್ ಅಂದ್ರೆ ಏನು ಅಂತ, ಅದಕ್ಕಿಂತ ಮುಂಚೆ ಡಿಸಿಪ್ಲಿನ್ ಅಂದ್ರೆ ಏನು ಅಂತೆಲ್ಲ ಕೇಳ್ತಾರೆ. ನಮ್ಮ ಗಿಲ್ಲಿ ಅವರು ಅವ್ರಿಗೇನೆ ಗಡ್ಡ ತೆಗ್ದಿಲ್ಲ, ಅದು ತೆಗ್ದಿಲ್ಲ ಅಂತ ಕ್ವಾಟ್ಲೆ ಕೊಡ್ತಾರೆ. ಅದಾದ್ಮೇಲೆ ಡೇರಿಂಗ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಡೇರಿಂಗ್ ಅಂದ್ರೆ ಏನು ಅಂತ ಸುಮಾರು ಜನ ಅವ್ರವ್ರದೇ ಆದ ರೀತಿಯಲ್ಲಿ ಉತ್ತರ ಕೊಡ್ತಾರೆ. ಅಂಡ್ ನಮ್ಮ ಗಿಲ್ಲಿ ಅವ್ರು ಸಖತ್ತಾಗಿ ಹೇಳ್ತಾರೆ, 7 ಜನ ಒಂದು ಗ್ರೂಪ್ ಅಲ್ಲಿ ಇರ್ತಾರೆ ಸರ್, 8 ಜನ, 7 ಜನ ಸೇರಿ ಒಂದು ಡಿಸಿಷನ್ ತಗೊಂಡಿರ್ತಾರೆ ಸರ್ ಸ್ಟೂಡೆಂಟ್ ಆಫ್ the ವೀಕಿಗೆ. ಒಬ್ಬ ಸಿಂಗಲ್ ಸಿಂಹ ಬಂದ್ಬಿಟ್ಟು ಅದನ್ನ ತಡೆದು ನಿಂತ್ಕೋತಲ್ಲ ಸರ್, ಅದು ಸರ್ ಡೇರಿಂಗ್ ಅಂದ್ರೆ ಅಂತ. ಸಿಕ್ಕಾಪಟ್ಟೆ ಸಖತ್ತಾಗಿ ಎಂಟರ್ಟೈನ್ ಮಾಡ್ತಾ ಇದ್ರೆ ಗಿಲ್ಲಿ ಈ ಸೀಸನ್ ಅಂತ ಹೇಳ್ಬೋದು. ಅಂಡ್ ಅಶ್ವಿನಿ ಗೌಡ ಫುಲ್ ಬೂಸ್ಟ್ ಆಗಿದ್ರೆ ಆ ಡೈಲಾಗ್ ಗಳಿಗೆ. ಅಂಡ್ ಅದಾದ್ಮೇಲೆ ಅಶ್ವಿನಿ ಗೌಡ ಅವರ ಟರ್ನ್ ಬರುತ್ತೆ. ಅವಾಗ ಅಶ್ವಿನಿ ಗೌಡ ಅವರು ಕೇಳಿದಾಗ ಅಶ್ವಿನಿ ಗೌಡ ಅವರು ಸರ್ ತಾಕತ್ತು ಅಂದ್ರೆ ಅಶ್ವಿನಿ ಗೌಡ, ಅಶ್ವಿನಿ ಗೌಡ ಅಂದ್ರೆ ತಾಕತ್ತು ಅಂದಾಗ ನಮ್ ಗಿಲ್ಲಿ ಸರ್ ನನ್ನ ಡಿಬಾರ್ ಮಾಡ್ಬಿಡಿ ಸರ್, ಇದನ್ನೆಲ್ಲ ಕೇಳ್ಕೊಂಡು ನಿಂತ್ಕೊಳಕ್ಕಾಗಲ್ಲ, ಸೆಲ್ಫ್ ಎಲಿಮಿನೇಟ್ ಆಗೋಗ್ಬಿಡ್ತೀನಿ ಅಂತ ಹೊರಗಡೆ ಹೋಗ್ತಾರೆ. ಸಿಕ್ಕಾಪಟ್ಟೆ ಮಜಾ ಕೊಟ್ರು ಗಿಲ್ಲಿ ನಿನ್ನೆ ಆ ಎಸ್ಪೆಷಲಿ ಆ ಕ್ಲಾಸ್ ಅಲ್ಲಿ ಅಂತ ಹೇಳ್ಬೋದು. ಅಂಡ್ ಅದಾದ್ಮೇಲೆ ನಿನ್ನೆ ಏನು ಬ್ಲೂ ತಂಡ ಅವ್ರು ಗೆದ್ದು ಅವರು ಕೊನೆಗೆ 9 ದಿಂದ ಆಯ್ಕೆ ಮಾಡೋಕೆ ಕಳ್ಕೊಂಡಿರ್ತಾರೆ. ಸೊ ಆ ಅವಕಾಶನ ಅವರೇ ಸೆಲೆಕ್ಟ್ ಮಾಡ್ಬೇಕು ಫೈನಲಿ, ಬಟ್ ನಿಮ್ ಟೀಮಿಂದ ಅಲ್ಲ ರೆಡ್ ಟೀಮಿಂದ ಅಂತ ಹೇಳ್ತಾರೆ. ಎಲ್ಲರಿಗೂ ಉರ್ದೋಗಿತ್ತು, ಎಸ್ಪೆಷಲಿ ಇಷ್ಟ ಇರಲಿಲ್ಲ ಯಾರಿಗೂ ಸೆಲೆಕ್ಟ್ ಮಾಡೋದಕ್ಕೆ, ಬಟ್ ಚಟುವಟಿಕೆ ಅದೇ ರೀತಿ ಇದ್ದಿದ್ರಿಂದ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಅಂಡ್ ಇವ್ರು ಹೋಗ್ಬಿಟ್ಟು ರೆಡ್ ತಂಡದವ್ರು ಎಲ್ಲರ ಹತ್ರ ಕನ್ವಿನ್ಸ್ ಮಾಡ್ಬೇಕಾಗಿರುತ್ತೆ. ಸೊ ಎಲ್ಲರೂ ಹೋಗ್ಬಿಟ್ಟು ಎಲ್ಲರ ಹತ್ರ ಕನ್ವಿನ್ಸ್ ಮಾಡ್ತಾರೆ. ಅಭಿ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಎಲ್ಲರೂ ಹೋಗ್ಬಿಟ್ಟು ಕಾವ್ಯ ಆಗಿರ್ಬೋದು. ಬಟ್ ಕಾವ್ಯ ಅವರು ಎಲ್ಲೊಂದ್ ಕಡೆ ಅಶ್ವಿನಿ ಗೌಡ ಹತ್ರ ಹೋಗಿ ಕನ್ವಿನ್ಸ್ ಮಾಡಲ್ಲ. ಅಂಡ್ ರಕ್ಷಿತಾ ಶೆಟ್ಟಿ ಯಾರ ಹತ್ರನೂ ಹೋಗ್ಬಿಟ್ಟು ಕನ್ವಿನ್ಸ್ ಮಾಡಲ್ಲ. ನನ್ನ ಪ್ರಕಾರ ಮೇ ಬಿ ಅವ್ರು ಹೋಗಿ ಕನ್ವಿನ್ಸ್ ಮಾಡಿದ್ರೆ ಅದು ವರ್ಕೌಟ್ ಆಗ್ತಿತ್ತು ಅನ್ನೋದು ಡೌಟ್. ಯಾಕಂದ್ರೆ ಅಷ್ಟು ಜನ ಅಭಿ ಎಲ್ಲ ತುಂಬಾ ಚೆನ್ನಾಗಿ ಕನ್ವಿನ್ಸ್ ಮಾಡಿದ್ರು, ಅವ್ರು ಮಾಡಿರೋದನ್ನೆಲ್ಲ ಹೇಳ್ಕೊಂಡು. ಅವ್ರಿಗೆ ಅವ್ರು ಕನ್ವಿನ್ಸ್ ಆಗಿಲ್ಲ ಅಂದ್ರೆ ಮೇ ಬಿ ರಕ್ಷಿತಾ ಶೆಟ್ಟಿ ಅವ್ರನ್ನೆಲ್ಲ ಅವ್ರು ಕಂಡ್ರೆ ಆಗಲ್ಲ, ಹೇಗೆ ಕನ್ವಿನ್ಸ್ ಆಗ್ತಿದ್ರು ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಅದಾಗುತ್ತೆ.
ರಕ್ಷಿತಾ ಶೆಟ್ಟಿ ಹೇಳ್ತಾರೆ ಕೂಡ ಕುತ್ಕೊಂಡು, ಕ್ಯಾಪ್ಟನ್ ಗಿಲ್ಲಿ ಅವ್ರ ಹತ್ರ ಎಲ್ಲ ಕುತ್ಕೊಂಡು ಯಾಕೆ ನಿಮ್ಗೆ ಕನ್ವಿನ್ಸ್ ಮಾಡಿಲ್ಲ ಅಂದಾಗ, ಹೇಗಿದ್ರು ಅವ್ರು ಏನ್ ತಗೋತಾರ ಆ ಡಿಸಿಷನ್ ಗೊತ್ತಿದೆ ನಿಮ್ಗೆ, ನಾನು ಹೋಗಿ ಕನ್ವಿನ್ಸ್ ಮಾಡಿದ್ರೆ ಅವ್ರು ಚೇಂಜ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ? ಜೆನ್ಯೂನ್ ಆಗಿ ಯಾರು ಇರ್ತಾರ ಅವ್ರಿಗೆ ಕೊಡ್ತಾರಲ್ವಾ ಅಂತ. ಆಮೇಲೆ ನನ್ಗೆ ವೇಸ್ಟ್ ಮಾಡ್ಕೊಳಕ್ ಇಷ್ಟ ಇಲ್ಲ ನನ್ನ ಮಾತುಗಳನ್ನ ಅಂತ. ನನ್ನ ಪ್ರಕಾರ ಅದು ಸತ್ಯನೇ. ಯಾಕಂದ್ರೆ ಕತ್ತೆ ಮುಂದೆ ಹೋಗಿ ಕಿನ್ನರಿ ಬಾರಿಸ್ಬಾರ್ದು ಅಂತ ಹೇಳ್ತಾರೆ. ಇವ್ರು ಎಷ್ಟೇ ಹೋಗ್ಬಿಟ್ಟು ಕನ್ವಿನ್ಸ್ ಮಾಡಿದ್ರು ಅವ್ರ ಒಪಿನಿಯನ್, ಅವ್ರ ಡಿಸಿಷನ್ ಅವ್ರು ತಗೋತಾರೆ. ಸೊ ಇವ್ರು ಅವ್ರಿಗೆ ಜೆನ್ಯೂನ್ ಅನ್ಸಿದ್ರೆ ಅವ್ರು ಕೊಡ್ತಾರೆ ಅಂತ. ಅಂಡ್ ಅವ್ರಿಗೆ ಜೆನ್ಯೂನ್ ಅಂತ ಅನ್ಸಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರು ಫೈನಲಿ ಮತ್ತೆ ಎಲ್ಲಾರು ಮ್ಯಾನಿಪುಲೇಟ್ ಮಾಡಕ್ ನೋಡಿದ್ರು. ನೀವು ಲೈವ್ ನೋಡಿದ್ರೆ ಕೆಲವ್ರು ಗೊತ್ತಿರ್ತದೆ, ಎಲ್ಲಾರು ಮ್ಯಾನಿಪುಲೇಟ್ ಮಾಡಕ್ ನೋಡಿದ್ರು. ಈ ಸತಿ ಯಾರವನು, ಅವ್ನು ಯಾರು ಗುರು ಅವನು, ಕಾಕ್ರೋಚ್ ಸುಧಿ, ಯಪ್ಪನ ಹೆಸರೇ ಮರ್ತೋಗ್ಬಿಡದೆ, ಸೆಡೆ ಸುದಿ ಸೆಡೆ ಸುದಿ ಅಂತ ಬರುತ್ತೆ ಬಾಯಲ್ಲಿ. ಅವ್ನು ಹೋಗ್ಬಿಟ್ಟು ಎಲ್ಲರಿಗೂ ಅವನೇ ಕನ್ವಿನ್ಸ್ ಮಾಡಕ್ ನೋಡ್ತಾವನೆ ಅಂದ್ರೆ ಆದಷ್ಟು ಜಾನ್ವಿ ಕಡೆ ತಗೊಂಬರೋಣ ಅಂತ. ಬಟ್ ಯಾರು ಒಪ್ಲಿಲ್ಲ, ಅವರ ಡಿಸಿಷನ್ ಮೇಲೆ ಅವ್ರು ನಿಂತ್ಕೊಂಡ್ರು. ಅಂಡ್ ಅಲ್ಲಿ ಹೋಗ್ಬಿಟ್ಟು ಎಲ್ಲಾರು ಅವ್ರವ್ರ ಹೆಸರುಗಳನ್ನ ಹೇಳ್ತಾರೆ. ಜಸ್ಟ್ ಹೋಗ್ಬಿಟ್ಟು ನಿಮ್ಗೆ ಯಾರು ಅಂತ ಹೇಳಿ ಅವ್ರ ರೀಸನ್ ಹೇಳಿ ಬರ್ಬೇಕು. ಇವ್ರು ಹೆಂಗ್ ಗೊತ್ತಾ, ಹಿಂದೆ ಮುಂದೆ ಕತೆ ಹೊಡಿಯೋದು ಯಾರು, ನಮ್ಮ ಸೆಡೆ ಸುದಿಯವರು ಮತ್ತೆ ನಮ್ಮ ಅಶ್ವಿನಿ ಗೌಡ ಅವರು. ಸೆಡೆ ಸುದಿ ಹೋಗ್ಬಿಟ್ಟು ಹೇಳ್ತಾನೆ ಅವ್ರು ಹಿಂಗಿತ್ತು ಹಿಂಗಿತ್ತು, ಅವಾಗಿಂದ ಹಂಗಿದ್ರು ಹಿಂಗಿದ್ರು, ಬಟ್ ಫೈನಲಿ ನನಗೆ ಜಾನ್ವಿ ಇಷ್ಟ ಅಂತ. ಅಂಡ್ ಈ ಅಮ್ಮ ಬಂದ್ಬಿಟ್ಟು ಹೇಳ್ತಾರೆ ಅವ್ರಿಗೆ ಈಗೋ ಇದೆ, ಕ್ಯಾಪ್ಟನ್ಸಿ ಮಾಡಕ್ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ, ಹಂಗಾಗಿ ನನಗೆ ಇವ್ರು ಅಂತ. ಅದ್ರ ಬದಲು ಇವ್ರು ಪ್ಲಸ್ ಹೇಳ್ಬೇಕಾನೆ ಅಲ್ಲಿ. ಸೊ ಅದೆಲ್ಲ ಒಂದ್ ಕಡೆ ಕಾವ್ಯ ಅವ್ರಿಗೆ ಟ್ರಿಗರ್ ಆಗುತ್ತೆ. ಹೋಗ್ಬಿಟ್ಟು ಕ್ಲಾರಿಫೈ ಮಾಡ್ಕೊಳ್ಳೋಣ ಅಂತ ಹೋಗ್ತಾರೆ. ಮೇಡಮ್ ನೀವು ಹಿಂಗ್ ಅಂದ್ರಲ್ಲ ಅದು ತಪ್ಪಾಗಿತ್ತು, ಅಂಡ್ ನನಗೆ ಹರ್ಟ್ ಆದಾಗ ನೀವು ಬಂದ್ಬಿಟ್ಟು ಮಾತಾಡ್ಬೇಕು ಹೊರತು ನಾನು ಬಂದು ಮಾತಾಡಕ್ ಆಗಲ್ಲ. ಸೊ ನಿಮ್ಗೆ ಏನಿತ್ತು ಅಂದ್ರೆ ನಿಮ್ದು ಹೇಳ್ಬೇಕಿತ್ತು, ಈ ತರ ಹೇಳಿ ತಪ್ಪು ಅಂತ. ಅದೆಲ್ಲ ಒಂದ್ ಕಡೆ ಮಾತಿಗೆ ಮಾತಿಗೆ ಬೆಳೆದು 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 ಬ್ಲಾಸ್ಟ್ ಆಗಿ ದೊಡ್ಡ ಜಗಳ ಸ್ಟಾರ್ಟ್ ಆಗುತ್ತೆ. ಯಪ್ಪ ಆ ಜಗಳ ಹೆಂಗಿತ್ತು ಅಂದ್ರೆ 10 ನಿಮಿಷ ಸುನಾಮಿ ಸಿಡ್ಲು ಎಲ್ಲ ಒಟ್ಟೊಟ್ಟಿಗೆ ಬಂದು ಅಲೆಗಳೆಲ್ಲ ಬಂದು ಪ್ರಶಾಂತವಾದ ಲಾಸ್ಟ್ ಅಲ್ಲಿ ಹೆಂಗಿತ್ತು ಹಂಗಿತ್ತು. ಸಿಕ್ಕಾಪಟ್ಟೆ ನನ್ ಪ್ರಕಾರ ಇಡೀ ಈ ಸೀಸನ್ ಬಿಗ್ ಬಾಸ್ ಮನೇಲಿ ಫುಲ್ ಫೈರಿಂಗ್ ಆಗಿದ್ದಂತ ಜಗಳ ನಿನ್ನೆ ನಡೆದಿದ್ದು ಅಂತ ಹೇಳ್ಬೋದು. ಕಾವ್ಯ ಅವ್ರು ಏನ್ ಗುರು ಅಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿದವ್ರು. ನಾನೊಬ್ಬ ಲೂಸರ್ ಆಗ್ಬೇಕಾದ್ರೆ ಬಿಗ್ ಬಾಸ್ ಮನೆಯಿಂದ ಹೋಗ್ತೀನಿ, ಆದ್ರೆ ನಿನ್ ತರ ಕೆಟ್ಟ ಹೆಣ್ಣಾಗಿ ನಾನು ಹೊರಗಡೆ ಹೋಗಲ್ಲ ಅನ್ನೋದು ಎಂತ ಒಳ್ಳೆ ಮಾತಲ್ಲ. ಪ್ರಪಂಚದಲ್ಲಿ ಎಲ್ಲರೂ ಸೋಲು ಗೆಲುವೆಲ್ಲ ಕಾಮನ್, ಬಟ್ ಒಳ್ಳೆತನ ಕೆಟ್ಟತನ ಅನ್ನೋದು ನೀವು ಹೊರಗಡೆ ಅಷ್ಟು ಎಲ್ಲ ಹೆಸರು ಮಾಡಿ ಬಂದು ಅಲ್ಲಿ ಈ ತರ ಒಂದು ಬ್ಯಾಡ್ ನೇಮ್ ತಗೊಂಡು ಹೋಗೋ ಬದಲು ನಾನು ಸೋತ್ ಹೋಗೋದು ತುಂಬಾ ಉತ್ತಮ ಅಂತ ನನಗೂ ಕೂಡ ಅನಿಸ್ತೋದು. ಅಂಡ್ ಕಾವ್ಯ ಅವ್ರು ತುಂಬಾ ಮೆಚೂರ್ಡ್ ಇದಾರೆ ಗುರು, ಅವ್ರು ಎಲ್ಲಿ ಮಾತಾಡ್ಬೇಕು ಅಂತ ಗೊತ್ತಿದೆ. ಟಾಸ್ಕ್ ಒಂದೇ ಅಲ್ಲ ಬಿಗ್ ಬಾಸ್ ಮನೆ, ಕೆಲವರೆಲ್ಲ ಕಮೆಂಟ್ ಹಾಕಿರ್ತಾರೆ ಕಾವ್ಯ ಟಾಸ್ಕ್ ಆಡ್ತಿಲ್ಲ, ಕಿತ್ಕುಡಿ ಆಗ್ತಿಲ್ಲ ಅಂತ. ಟಾಸ್ಕ್ ಒಂದೇ ಬಿಗ್ ಬಾಸ್ ಮನೆ ಅಲ್ಲ, ಟಾಸ್ಕ್ ಒಂದೇ ಬಿಗ್ ಬಾಸ್ ಮನೆ ಆಗಿದ್ರೆ ನಿಮ್ಗೆ ಒಲಿಂಪಿಕ್ಸ್ ಅಲ್ಲೋ ಸ್ಪೋರ್ಟ್ಸ್ ಪರ್ಸನ್ಗಳು ಮಲ್ಲಮ್ಮನ ಯಾಕೆ ಕರ್ಕೊಂಡು ಬಿಗ್ ಬಾಸ್ ಮನೇಲಿ ಇಡ್ತಿದ್ರು. ಟಾಸ್ಕ್ ಒಂದೇ ಮಾನದಂಡ ಆಗಿದ್ರೆ ಬಿಗ್ ಬಾಸ್ ಗೆಲ್ಲೋದಕ್ಕೆ. ನೀವು ಒಂದ್ ನೆನಪಿರ್ಬೇಕು, ಪ್ರಥಮ ಅಂತ ಒಬ್ಬ ವ್ಯಕ್ತಿ ಇದ್ದ, ಇಡೀ ಇತಿಹಾಸದಲ್ಲಿ ಒಂದು ಎರಡು ಟಾಸ್ಕ್ ಗೆದ್ದಿರೋದಷ್ಟೇ ಇಡೀ ಬಿಗ್ ಬಾಸ್ ಮನೇಲಿ ಕಪ್ ಹೊಡೆದ ಅವನು. ಸೊ ಟಾಸ್ಕ್ ಒಂದೇ ಮ್ಯಾಟರ್ ಆಗಲ್ಲ ಬಿಗ್ ಬಾಸ್ ಮನೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಟಾಸ್ಕ್ ಅನ್ನೋದು ಒಂದು ಬಿಗ್ ಬಾಸ್ ಮನೆ ಒಂದು ಭಾಗ ಅಷ್ಟೇ. ಅದರಲ್ಲಿ ನೀವು ಟಾಸ್ಕ್ ಹೇಗೆ ಆಡಿ ಗೆಲ್ತೀರಾ ಅನ್ನೋದು ಇರುತ್ತೆ ಹೊರತು ಗೆಲ್ದ್ರ ಸೋದ್ರ ಅನ್ನೋದು ಬರಲ್ಲ. ಅಂಡ್ ಆಡ್ಬೇಕಾದ್ರೆ ಎಷ್ಟು ನ್ಯಾಯವಾಗಿ ಆಡಿದ್ರಿ, ಯಾವ್ಯಾವ್ದಕ್ಕೆ ಯಾವ್ಯಾವ ತರ ಸ್ಟ್ಯಾಂಡ್ ತಗೊಂಡ್ರಿ, ನಿಮ್ ಟೀಮಲ್ಲಿ ಯಾರೊಬ್ರು ಮೋಸ ಮಾಡಿದಾಗ ನೀವು ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಿದ್ರಿ, ಸಾರಿ ನಿಮ್ ಟೀಮಲ್ಲಿ ಒಬ್ರು ಮೋಸ ಮಾಡಿದಾಗ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಿದ್ರಿ ಅನ್ನೋದ್ರ ಮೇಲೆ ಇರ್ತದೆ ನಿಮ್ಮ ವ್ಯಕ್ತಿತ್ವ. ಸೊ ಇದ್ರಲ್ಲಿ ಬರುತ್ತೆ, ಇದಕ್ಕೋಸ್ಕರ ಟಾಸ್ಕ್ ಇರ್ತಾರೆ, ನಿಮ್ಮ ವ್ಯಕ್ತಿತ್ವಗಳನ್ನ ಹೊರಗಡೆ ಹಾಕೋದಕ್ಕೆ. ನಿಮ್ಮ ಕೆಲವೊಂದು ಮುಖವಾಡಗಳು ಹಾಕೊಂಡಿರ್ತಾರೆ, ಆ ಆಟದ ಒಂದು ವೇಗದಲ್ಲಿ ನಿಮ್ಮ ಮುಖವಾಡಗಳಿಗೆ ಹೊರಗಡೆ ಬರ್ಲಿ ಅನ್ನೋ ಕಾರಣಕ್ಕೆ ಟಾಸ್ಕ್ ಇರ್ತಾರೆ ಬಿಟ್ರೆ ಟಾಸ್ಕ್ ಗೆದ್ದ ತಕ್ಷಣ ನೀವು ಕಪ್ ಕೊಡ್ತೀವಿ ಅಂತ ಯಾರು ಬಿಗ್ ಬಾಸ್ ಅವ್ರು ಹೇಳಿಲ್ಲ. ಅಂಡ್ ತುಂಬಾ ಚೆನ್ನಾಗಿ ಟಾಸ್ಕ್ ಆಡೋನು ಯಾವನು ಇವತ್ತಿನವರೆಗೂ ಎಲ್ಲ ಟಾಸ್ಕ್ ಗೆದ್ದಿರೋನು ಯಾವತ್ತೂ ಹೋಗ್ಬಿಟ್ಟು ಇವತ್ತಿನವರೆಗೂ ಬಿಗ್ ಬಾಸ್ ಕಪ್ ಎತ್ತಿದ್ ಇದು ಉದಾಹರಣೆನೇ ಇಲ್ಲ. ನೀವು ಫಸ್ಟ್ ಸೀಸನ್ ಇಂದ ತಗೊಳ್ಳಿ, ಅಷ್ಟು ಋತಿ ಅವ್ರು ಯಾವ ಟಾಸ್ಕ್ ಆಡ್ ಗೆದ್ದಿದ್ರು, ಪ್ರಥಮ್ ಯಾವ ಟಾಸ್ಕ್ ಆಡ್ ಗೆದ್ದಿದ್ರು, ಶೈನ್ ಶೆಟ್ಟಿ ಆಲ್ಮೋಸ್ಟ್ ಒಂದು 50% ಟಾಸ್ಕ್ ಆಡ್ ಗೆದ್ದಿದ್ರೆ ಇನ್ನು 50% ಸೋಲೋರು ಅವರು ಕೂಡ. ಸೊ ಟಾಸ್ಕ್ ಮ್ಯಾಟರ್ ಆಗಲ್ಲ, ಬೇರೆ ಬೇರೆ ಆಯಾಮಗಳಿದೆ ಬಿಗ್ ಬಾಸ್ ಮನೇಲಿ ವಿನ್ನರ್ ಆಗೋದಕ್ಕೆ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ರಕ್ಷಿತಾ ಶೆಟ್ಟಿ ಹೇಳ್ತಾರೆ ಒಂದು ಸ್ಟೇಟ್ಮೆಂಟ್, ಏನಪ್ಪಾ ಅಂದ್ರೆ ನಿಮ್ಮ ಧಾರಾವಾಹಿ ಡ್ರಾಮಾನ ಹೊರಗಡೆ ಇಟ್ಕೊಳ್ಳಿ, ನನ್ನ ಹತ್ರ ಬೇಡ ಅಂತ. ಅವಾಗ ನಮ್ಮ ಅಶ್ವಿನಿ ಗೌಡ ಅವ್ರು ಬಂದು ಹೇಳ್ತಾರೆ, ಕಲಾವಿದರಿಗೆ ಅವಮಾನ ಮಾಡಬೇಡ, ಬಂದು ಚಪ್ಪಲಿ ಹೊಡಿತಾರೆ ನಿನಗೆ ಅಂತ. ಅಕ್ಕ ನೀನು ಇದು ಕಾಮಿಡಿ ಶೋ ಅಲ್ಲ ಅಂತ ಹೇಳಿದಾಗ ಒಬ್ಬ ಕಾಮಿಡಿಯನಿಗೆ ಮಾಡಿದಂತ ಅವಮಾನ ಅಲ್ವಾ ಅದು? ನಿನ್ನ ಕಾಮಿಡಿನ ಹೊರಗಡೆ ಇಟ್ಕೊ ಅಂತ ಹೇಳಿದಾಗ ಒಬ್ಬ ಕಲಾವಿದನಿಗೆ ಮಾಡಿದ ಅವಮಾನ ಅಲ್ವಾ ಅದು? ನಿನಗೆ ಅವಾಗ ಅವಮಾನ ಅಂತ ಅನ್ಸ್ಲಿಲ್ಲ, ಅದು ಧಾರಾವಾಹಿ ಬುಡಕ್ ಬಂದ ತಕ್ಷಣ ನಿನಗೆ ಅವಮಾನ ಅಂತ ಅನ್ಸ್ಬಿಡ್ತು. ಕಾರ್ಡ್ ಪ್ಲೇ ಮಾಡ್ಬೇಕು ನೀನು, ಏನು ಪವರ್ ಕಾರ್ಡ್, ಎಸ್ಪೆಷಲಿ ಆ ಕಲಾವಿದರನ್ನ ಪವರ್ ಕಾರ್ಡ್ ಪ್ಲೇ ಮಾಡ್ಬೇಕು ನೀನು. ಗಿಲ್ಲಿಗೆ ಮಾಡಿದಾಗ ಅದು ಅವಮಾನ ಅಲ್ಲ, ಗಿಲ್ಲಿ ಕಾಮಿಡಿನ ಹೊರಗಡೆ ಇಟ್ಕೊಂಡ ಅಂತ ಹೇಳಿದಾಗ ಅವಮಾನ ಅಲ್ಲ, ನಿನಗೆ ಧಾರಾವಾಹಿಗಿನ ಹೊರಗಡೆ ಇಟ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಅದು ಅವಮಾನ, ಚಪ್ಪಲಿ ಹೊಡಿತಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆಗ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ಅದು ನಂಗೆ ಕಾಲೊಳಗಡೆ ಕಾಲಲ್ಲಿ ಹಾಕಿ ತುಳಿದು ಬಿಡ್ತೀನಿ ನಾನು ಅಂತ. ರಕ್ಷಿತಾ ಶೆಟ್ಟಿ ಏನಮ್ಮ ನೀನ್ ಮಾತಾಡ್ಲು ಮಾತಾಡ್ಲು ಮಾತಾಡ್ಲು, ನನಗೆ ಒಂದ್ಸತಿ ಹುಚ್ಚಿಬಿಟ್ಟೋಯ್ತು ನೋಡ್ಬೇಕಾದ್ರೆ. ಅಂಡ್ ನಾನ್ ರಾತ್ರಿ ಅದು ನೋಡಿದಾಗ 1:45 2 ಗಂಟೆಗೆ ನಾನು ಮನೆಗೆ ಬಂದಿದ್ದೆ, ನಾನು ಇವೆಂಟ್ ಇದೆ ಹೊರಗಡೆ ಹೋಗಿದ್ದೆ. ಅಲ್ಲಿಂದ ಬಂದು ಎಪಿಸೋಡ್ ನೋಡಿದಾಗ ನಾನು 2 ಗಂಟೆಯಿಂದ ಒಂದು 3, 3:15 ನೋಡ್ಬಿಟ್ಟು ಮಲಗಿದ್ ನಾನು. ಹುಚ್ಚಿಬಿಟ್ಟು ಹೋಯ್ತು ನನಗೆ ಮಧ್ಯರಾತ್ರಿ ನಿದ್ದೆ ಫುಲ್ ನಿದ್ದೆನೆ ಹೊಂಟೋಯ್ತು. ಆ ಹುಡುಗಿ ಜಗಳ ಕೇಳ್ಬಿಟ್ಟು ಆ ಎಕ್ಸ್ಪ್ರೆಷನ್ಸ್, ಆ ಗೆಜ್ಜೆ ಇಟ್ಕೊಂಡು ಜಿಲ್ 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 ಎಲ್ಲ ಮಾಡಿದ್ನೆಲ್ಲ ಎತ್ತಿ ಸಖತ್ತಾಗಿ ಮಾತಾಡುದು. ರಕ್ಷಿತಾ ಶೆಟ್ಟಿನೂ ಅಷ್ಟೇ, ಕಾವ್ಯನೂ ಅಷ್ಟೇ, ಅವ್ರಿಬ್ರದ್ದು ಜಗಳ ಇತ್ತಲ್ಲ ಹೇಳ್ದಲ್ಲ, ಸುನಾಮಿನೇ ಬಂದು ನಿಂತಂಗಿತ್ತು. ಅಂಡ್ ಅಶ್ವಿನಿ ಗೌಡ ಅನ್ನೋ ಒಂದು ದರ್ಪಣ 10 ನಿಮಿಷದಲ್ಲಿ ಕೊಂದಾಕ್ಬಿಟ್ರು. ಆ ಅಮ್ಮ ಹೊರಗಡೆ ಹೋಗಿ ಕೂತ್ಕೊಂಡು ಹೇಳ್ತಾ ಇದ್ದಾನೆ, ನನಗೆ ಜಗಳ ಸವಾಸನೇ ಬೇಡ ಅಂತ. ಅಂಡ್ ಅಶ್ವಿನಿ ಗೌಡ ಏನ್ ಗೊತ್ತಾ, ಅವ್ರಿಗೆಲ್ಲ ಏನಾರು ಆದಾಗೆಲ್ಲ ಪ್ರತಿ ಸಲ ಎಕ್ಸ್ಪೆಕ್ಟ್ ಮಾಡ್ತಾರೆ ಎಲ್ಲರೂ ಬರ್ಬೇಕು ನನಗೆ ಅಂತ. ಹೊರಗಡೆ ಹೋಗ್ಬಿಟ್ಟು ಇನ್ನೊಬ್ಬ ಬಕೆಟ್ ಸಿಂಟ್ಯಾಕ್ಸ್ ಆಡ್ ಆಗಿದ್ದಾರೆ ರಿಶಾನ್ ಅವರು, ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಿದ್ರು, ಯಾರು ಬರ್ಲಿಲ್ಲ ಯಾರು ಬರ್ಲಿಲ್ಲ ಅಂತ. ಯಾರು ಬರ್ತಾರೆ ನಿನ್ನಂತ ಅವ್ರ ಹತ್ರ, ನೀನ್ ಈ ತರ ಎಲ್ಲ ಕಿತ್ತು ಜಗಳಗಳಾಡ್ಕೊಂಡು ಕೂತ್ಕೊಂಡ್ರೆ ಯಾವಾಗ ಬರ್ತಾರೆ ಹೇಳು. ಅಂಡ್ ನೆಕ್ಸ್ಟ್ ಬರೋದಾದ್ರೆ ಅದೇ ಅಶ್ವಿನಿ ಗೌಡ ಅವ್ರ ಪವರ್ ಕಾರ್ಡ್ ಆ ರೀತಿ ಎಲ್ಲ ಹೇಳಿದ್ರು. ಯಾವ ಸೀಮೆ ಪವರ್ ಕಾರ್ಡ್ ಗುರು, ನಮಗೆ ಗೊತ್ತಿರೋದು ಕರ್ನಾಟಕದಲ್ಲಿ ಒಂದೇ ಪವರ್ ಸ್ಟಾರ್, ಅದು ಬಿಟ್ಟು ಪವರ್ ಅಂತ ವರ್ಲ್ಡ್ ಅಲ್ಲಿ ಯಾರು ಇಲ್ಲ ನನ್ಗೆ ಗೊತ್ತಿರೋ ಮಟ್ಟಿಗೆ. ಅದಾದ್ಮೇಲೆ ಅಷ್ಟೇ, ಇಷ್ಟೆಲ್ಲ ಮನೇನೆ ಹತ್ತು ಉರಿತಾ ಇದ್ರು. ಹೊರಗಡೆ ನಮ್ಮ ನಿಬ್ಬ ನಿಬ್ಬಿ ಲವ್ ಸ್ಟೋರಿ ಮಾತ್ರ ನಿಂತಿರ್ಲಿಲ್ಲ ಗುರು. ಮನೆಗೆ ಹತ್ತು ಉರಿದು ಒಳಗಡೆ ಊಷ್ಟ ಆಗ್ತಾ ಇತ್ತು, ಅಷ್ಟು ಜೋರಾಗಿ ಜಗಳ ಆಡ್ತವ್ರೆ. ಅಂಡ್ ಇವ್ರಿಗೆ ಇಷ್ಟವಾದಂತ ಸ್ಪರ್ಧೆ ಹೋಗ್ಬಿಟ್ಟು ಜಗಳ ಆಡ್ತವ್ರೆ. ಈ ನಿಬ್ಬ ನಿಬ್ಬಿ ಮಾತ್ರ ಕೈ ಕೈ ಹಿಡ್ಕೊಂಡು ಇಲ್ಲ ಅಣ್ಣ ಪ್ರಪೋಸ್ ಮಾಡ್ತಿದ್ದ I love you ಅಂತ, ಅವಳು ರಿಜೆಕ್ಟ್ ಮಾಡ್ಬಿಟ್ಲು ಸ್ಪಾಟ್ ಅಲ್ಲೇನೆ. ಬೇಕಾ ಇವೆಲ್ಲ ಅಂತ ಅನ್ಸುತ್ತೆ ನನಗೆ ಕೆಲವೊಮ್ಮೆ. ಆಮೇಲೆ ಅದಾದ್ಮೇಲೆ ಕಲ್ಚರಲ್ ಆಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. ಕಲ್ಚರಲ್ ಡೇ ಇರುತ್ತೆ ನಿನ್ನೆ ಬಿಗ್ ಬಾಸ್ ಮನೇಲಿ. ನಮ್ಮ ಸುಷ್ಮಾ ಅವರು ಮತ್ತೆ ಇನ್ನೊಬ್ಬ ಹೀರೋಯಿನ್ ಹೆಸರು ನನ್ಗೆ ಗೊತ್ತಿಲ್ಲ, ಸಾರಿ, ಪ್ರೇಮ ಕಾವ್ಯ ಅಂತ ಸೀರಿಯಲ್ ಹೀರೋಯಿನ್ ಅಂತ ಅವರು ಬಂದಿರ್ತಾರೆ ಗೆಸ್ಟ್ ಆಗಿ.
ತುಂಬಾ ಚೆನ್ನಾಗಿ ನನಗೆ ಸುಷ್ಮಾ ಅವ್ರನ್ನ ನಾವು ತುಂಬಾ ವರ್ಷಗಳಿಂದ ಸುಮುಖಿ ಸುಮಾರು ಸೀರಿಯಲ್ ಎಲ್ಲ ನೋಡಿದೀವಿ, ತುಂಬಾ ಒಳ್ಳೆ ಕಲಾವಿದ್ರು. ಅಂಡ್ ಇವರು ನಾನು ನೋಡಿದೀನಿ, ಬಟ್ ನನಗೆ ಅವರ ಒರಿಜಿನಲ್ ಹೆಸರು ಗೊತ್ತಿಲ್ಲ ಅಷ್ಟೇ. ಸಾರಿ, ಯಾರಾದ್ರೂ ಅವ್ರ ಫ್ಯಾನ್ಸ್ಗಳಿದ್ರೆ ಬೇಜಾರು ಮಾಡ್ಕೊಳ್ಬೇಡಿ. ಅವ್ರು ಬಂದಿದ್ರು. ಅಂಡ್ ಇಬ್ರು ತುಂಬಾ ಕ್ಯೂಟ್ ಆಗಿ ಬಂದ್ರು, ತುಂಬಾ ಚೆನ್ನಾಗಿತ್ತು ಅವ್ರ ಎಂಟ್ರಿ, ಪ್ಲೆಸೆಂಟ್ ಆಗಿತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಡ್ಯಾನ್ಸ್ ಅಲ್ಲಿ ಅಂದ್ರೆ ಗಿಲ್ಲಿ ಮತ್ತೆ ಅಶ್ವಿನಿ ಅವ್ರದ್ದು. ಅಂಡ್ ತುಂಬಾ ಚೆನ್ನಾಗಿ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ರು. ಆ Chandraprabha ಅವ್ರದ್ದು ಡ್ಯಾನ್ಸ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇತ್ತು, ಅವ್ರ ಎಕ್ಸ್ಪ್ರೆಷನ್ಸ್ ಅದೆಲ್ಲ ಸಾಂಗು. ಅಂಡ್ ಅಭಿನು ತುಂಬಾ ಚೆನ್ನಾಗಿ ಮಾಡಿದ್ರು, ಧ್ರುವಂತ್ ಅವ್ರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು. ಅಂಡ್ ಮಲ್ಲಮ್ಮ, ನಮ್ಮ ಜಾನ್ವಿ ಅವರು, ರಕ್ಷಿತಾ ಶೆಟ್ಟಿ ಅವ್ರ ಡ್ಯಾನ್ಸು ತುಂಬಾ ಚೆನ್ನಾಗಿತ್ತು. ಎಲ್ರದ್ದು ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಆಗಿತ್ತು, ಯಾರ್ದು ಬೋರ್ ಇರ್ಲಿಲ್ಲ, ಯಾರ್ದು ಎಲ್ಲೋ ಒಂದ್ ಕಡೆ ಸಪ್ಪೆ ಇರ್ಲಿಲ್ಲ. ಬಟ್ ನನಗೆ ಒಬ್ಬರೇ ಒಬ್ರದ್ದು ನನಗೆ ಇಷ್ಟ ಆಗ್ಲಿಲ್ಲ ಅನ್ನೋದಕ್ಕಿಂತ ಏನು ಇರ್ಲಿಲ್ಲಪ್ಪ ಈ ಡ್ಯಾನ್ಸ್ ಅಲ್ಲಿ ಅಂತ ಅನ್ಸಿತ್ತು ಸೂರಜ್ ಮತ್ತೆ ಕಾವ್ಯ ಅವರು. ಅವ್ರು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನೋಡೋದು ನನಗೆ. ಅಂಡ್ ಕಾವ್ಯ ಅವ್ರ ಬಗ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಅವರು DKDಗೆಲ್ಲ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಒಳ್ಳೆ ಡ್ಯಾನ್ಸರ್. ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆ ಇತ್ತು ನಂಗೆ, ಏನೋ ಮಾಡ್ತಾರೆ, ಲಿಫ್ಟಿಂಗ್ ಎಲ್ಲ ಮಾಡ್ತಾರೆ. ನಮ್ ಪಾಪ ನಮ್ ಗಿಲ್ಲಿಗ್ ಬೇರೆ ಒಂದೇ ಕಣ್ಣಲ್ಲಿ ಅಳಿಸಿದ್ರು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ, ಅಷ್ಟ್ ಲಿಫ್ಟ್ ಮಾಡಿ ತಪ್ಕೊಂಡ್ ಗಿಪ್ಕೊಂಡೆಲ್ಲ. ಇಲ್ಲಿ ಬಂದ್ರೆ ಎಂತದೂ ಇಲ್ಲ. ನನಗೆ ಪಾಪ ಅಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿ ನಮ್ ಗಿಲ್ಲಿನ ಯಾಕೆ ಗುರು ಹಿಂಗ್ ಗುರ್ಸಿದ್ರು ಈ ತರ ಪರ್ಫಾರ್ಮೆನ್ಸ್ ಮಾಡಕ್ಕೆ ಅನ್ಸ್ಬಿಡ್ತು. ಅವ್ರ ಪರ್ಫಾರ್ಮೆನ್ಸ್ ನನ್ಗೇನು ಅದು ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಸ್ಟೆಪ್ಗಳು ಯಾವ್ದು ಸಿಂಕ್ರನೈಸ್ ಆಗ್ತಾ ಇರ್ಲಿಲ್ಲ, ಏನು ಇರ್ಲಿಲ್ಲ ಅಲ್ಲಿ. ಸೊ ನನ್ಗೆ ಅವ್ರಿಬ್ರದ್ ಬಿಟ್ಟು ಎಲ್ಲಾರ್ದು ತುಂಬಾ ಇಷ್ಟ ಆಯ್ತು. ಅಂಡ್ ಎಸ್ಪೆಷಲಿ ಅಶ್ವಿನಿ ಗೌಡ ಗಿಲ್ಲಿ ಅವ್ರದ್ದು. ಗಿಲ್ಲಿ ಬರೀ ಕಾಮಿಡಿಯನ್ ಅಂತ ಹೇಳೋರ್ಗೆ, ಗಿಲ್ಲಿ ಬರೀ ಸಿಲ್ಲಿಯಾಗಿ ಆಡ್ತಾನೆ ಅಂತ ಹೇಳೋರ್ಗೆ ತುಂಬಾನೇ ಪ್ರೂವ್ ಮಾಡಿದಾನೆ ಗುರು. ನಿಮ್ ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ ಒಳಗಡೆ ಅವ್ರಿಗೆ. ಅವನು ಡ್ಯಾನ್ಸ್ ಮಾಡ್ತಾನೆ, ಸಿಂಗರ್ ಆಗೋನ್ ಈ ಸತಿ ದೊಡವ ಚಿಕ್ಕವನ್ ಸಾಂಗ್ ಹೇಳ್ಬಿಟ್ಟು ಪ್ರಿನ್ಸಿಪಾಲ್ ಪ್ರಾನ್ಸಿಪಾಲ್ ಸಾಂಗ್ ಹೇಳೋನೆ. ನೀವು ಹೊರಗಡೆ ಬಂದು ನೋಡಿ ಗಿಲ್ಲಿ ಅವ ಏನೋ ಅಂತ ಗೊತ್ತಾಗತ್ತೆ ನಿಮ್ಗೆ. ಅಂಡ್ ಮಾತಾಡ್ತಾನೆ, ಸ್ಟ್ಯಾಂಡ್ ತಗೋತಾನೆ, ಹೆಣ್ಮಕ್ಳ ಪರವಾಗಿ ಅಂತಲ್ಲ, ಎಲ್ಲಿ ನ್ಯಾಯ ಪರವಾಗಿ ಇರುತ್ತೆ ಎಲ್ಲ ಸ್ಟ್ಯಾಂಡ್ ತಗೊಂಡಿದ್ದಾನೆ. ಸೊ ಇನ್ನೇನ್ ಮಾಡ್ಬೇಕು ಬಿಗ್ ಬಾಸ್ ಮನೇಲಿ? ನನ್ನ ಪ್ರಕಾರ ಇಷ್ಟೇ. ಟಾಸ್ಕ್ ಒಂದು ಅವ್ನು 100% ಅವ್ನು ಕೊಡ್ತಾ ಇದ್ದಾನೆ. ಬಟ್ ಅವ್ನ ಫಿಸಿಕ್ಕಿಗೆ ಅವ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಆಗ್ತಾ ಇದೆ ಬಿಟ್ರೆ, ಟಾಸ್ಕ್ ಬಿಟ್ರೆ ಇನ್ ಎಲ್ಲಾ ಕಡೆ 100% ಇರೋದು ಅವನು. ಸೊ ನನ್ನ ಪ್ರಕಾರ Gilli is a true entertainer ಅಂತ ನನಗೆ ಅನ್ಸುತ್ತೆ. ನಿಮಗೆಲ್ಲ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ಅಶ್ವಿನಿ ಗೌಡ ಕೊರಿಯೋಗ್ರಫಿ ಮಾಡಿದ್ದೆ ಅವನೇನೆ, ಆಮೇಲೆ Chandraprabha ಅವರಿಗೆ ಕಾಸ್ಟ್ಯೂಮ್ ಎಲ್ಲ ಈ ತರ ಹಾಕು ಅಂತ ಹೇಳಿದ್ದು ಅವನೇನೆ. ನಿಮ್ಗೆ ಒಂದ್ ಗಂಟೆ ಎಪಿಸೋಡ್ ಅಲ್ಲಿ ನೀವು ಅವರೆಲ್ಲ ಕಾಣಿಸಲ್ಲ ನಿಮ್ಗೆ. ಬಟ್ ಅಶ್ವಿನಿ ಕೊರಿಯೋಗ್ರಫಿ ಮಾಡಿದ್ದವನೇ, ಹೋಗಿ ಕಾವ್ಯ ಅವ್ರಿಗೂ ಒಂದಿಷ್ಟು ಡ್ಯಾನ್ಸ್ ಒಂದೆರಡು ಸ್ಟೆಪ್ ಹೇಳ್ಕೊಟ್ಟು ಬಂದಿದ್ದವನು, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ. ಅಂಡ್ ಈ ಕಡೆ ಯಾರೋ ನಮ್ಮ ಧನು ಅವ್ರದ್ದು ಡ್ಯಾನ್ಸ್ ಇವತ್ತು ಟೆಲಿಕಾಸ್ಟ್ ಆಗೋದು, ಅದ್ರಲ್ಲಿ ನೋಡಿ, ಅದ್ರಲ್ಲೂ ಗಿಲ್ಲಿ ಇನ್ಪುಟ್ಸ್ ಇತ್ತು. ಅಶ್ವಿನಿ ಗೌಡ ಕೊರಿಯೋಗ್ರಫಿ ಮಾಡಿದ್ದವನೇ. ಸೊ ಸಿಕ್ಕಾಪಟ್ಟೆ ಅವನು ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಹುಡುಗ. ಅವ್ನು DKD ಮಾಡಿದ್ದಾನೆ, ಸುಮಾರು ಶೋಗಳು ಮಾಡಿದ್ದಾನೆ. ಅವ್ನ ಪರ್ಸನಾಲಿಟಿನೋ ಒಂದು ಎಂಟರ್ಟೈನರ್ ಪರ್ಸನಾಲಿಟಿ ಒಂದು. So is a true entertainer ಅಂತ ಅನ್ಸುತ್ತೆ. ಅಂಡ್ ನನಗೆ ಪರ್ಸನಲಿ ನೀವೇನಾದ್ರೂ ಅನ್ಕೊಳ್ಳಿ, ಇಷ್ಟು ವರ್ಷಗಳ ಬಿಗ್ ಬಾಸ್ ಇತಿಹಾಸದಲ್ಲಿ ನನಗೆ ತುಂಬಾ ಪರ್ಸನಲ್ ಫೇವ್ರೇಟ್ ಅನ್ನೋದಕ್ಕಿಂತ ಈ ತರದ್ದು ಒಂದು ಕ್ಯಾರೆಕ್ಟರ್ ಗುರು ಅಂತ ಅನ್ಸಿದ್ದು ಒಳ್ಳೆ ಹುಡುಗ ಪ್ರಥಮ್. ಅದು ಬಿಟ್ರೆ ನನಗೆ ಈ ಲೆವೆಲ್ಗೆ ಎಂಟರ್ಟೈನ್ಮೆಂಟ್, ಪ್ರತಿ ಮಾತಲ್ಲೂ ಪಂಚು, ಪ್ರತಿ ಅವ್ನು ಎಲ್ಲೆಲ್ಲಿ ಕಾಣಿಸ್ಕೋತಾನ ಎಲ್ಲಾನು ಜನಗಳನ್ನ ನಗ್ಸಕ್ಕೆ ನೋಡಿರೋನು, ಬಿಗ್ ಬಾಸ್ ಮನೇಲಿ ಸಂಪೂರ್ಣವಾಗಿ ಜೀವಿಸ್ತಿರೋನು ಗಿಲ್ಲಿ ಅಂತ ಅನ್ಸುತ್ತೆ. ಅಂಡ್ ರಕ್ಷಿತಾ ಶೆಟ್ಟಿ ಅವರು ಕೂಡ ತುಂಬಾನೇ ಸಖತ್ತಾಗಿ ಆಡ್ತಿದ್ದಾರೆ ಬಿಗ್ ಬಾಸ್ ಮನೇಲಿ. ಯಾಕಂದ್ರೆ ಅವ್ರು ನೋಡ್ತಿರುವಂತ ಬಿಗ್ ಬಾಸ್ ನ ಆಯಾಮನೇ ಬೇರೆ, ಆಯಾಮ ನಿಜವಾಗ್ಲೂ ತುಂಬಾ ಒಳ್ಳೆ ಆಯಾಮ ಅಂತ ಹೇಳ್ಬೋದು. ಅಂಡ್ ನನ್ನ ಪ್ರಕಾರ ರಾಶಿಕಾ ಅವರೆಲ್ಲ ಇನ್ನೊಂದು 3 ವಾರ, ಮ್ಯಾಕ್ಸಿಮಮ್ 3 ವಾರದಲ್ಲಿ ಹೊರಗಡೆ ಇರ್ತಾರೆ ರಾಶಿಕಾ. ಮೇ ಬಿ ಈ ವಾರ ರಿಷಾ ಹೋದ್ರು ಹೋಗ್ಬೋದು. ನಿಮಗೆಲ್ಲ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು, ಉತ್ತಮ ಯಾರು ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಕಳಪೆನ ಗಿಲ್ಲಿ ಅಂತ ಹೇಳ್ತಿದ್ರೆ ಬಿಗ್ ಬಾಸ್ ಮನೇಲಿ ಇರೋರು. ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಉತ್ತಮ ಯಾರು ಅಂತ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಈ ಸತಿ ಈ ವಾರದ, ಎಸ್ಪೆಷಲಿ ಈ ವಾರದ ಕಿಚ್ಚನ ಚಪ್ಪಾಳೆ ನನಗೆ ಪ್ರಾಂಶುಪಾಲ ರಘು ಅವ್ರಿಗೆ ಸಲ್ಬೇಕು. ಯಾಕಂದ್ರೆ ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ಅಂಡ್ ಈ ತರದ ಹೆಣ್ಮಕ್ಳು ಈ ತರದೆಲ್ಲ ನಮ್ಗೆ ನಮ್ ಗಿಲ್ಲಿ ಹೇಳ್ದಂಗೆ ಕಿತಾಪತಿ ಹೆಂಗಸ್ರ ಮಧ್ಯೆ ಇಷ್ಟು ನ್ಯಾಯವಾಗಿ ಒಂದು ಕ್ಯಾಪ್ಟನ್ಸಿ ಮಾಡೋದಿದ್ದ ಅಂಡ್ ಉಸ್ತುವಾರಿ ಮಾಡಿದಾಗಿರ್ಬೋದು, ತುಂಬಾನೇ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಅವ್ರಿಗಿರೋ ಕೋಪಕ್ಕೆ, ಅವ್ರಿಗಿರೋ ಪರ್ಸನಾಲಿಟಿಗೆ ಆ ಕೋಪನ ಸಪ್ರೆಸ್ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿ ಈ ವಾರನ ನಡೆಸ್ಕೊಟ್ಟಿದ್ದಾರೆ. ಅಂಡ್ ನಿಮ್ಗೆಲ್ಲ ಗೊತ್ತಿದೆ, ಅವರೇ ಫಸ್ಟ್ ಕ್ಯಾಪ್ಟನ್ ಆಗಿದ್ದು. ಸೊ ಅವ್ರಿಗೆ ಹೇಗೆ ಏನು ಏನು ಗೊತ್ತಿರಲ್ಲ. ಆದ್ರೂ ಗಿಲ್ಲಿ ಟಾರ್ಚರ್ನ ತಡ್ಕೊಂಡು ಈ ಅಶ್ವಿನಿ ಗೌಡ ಅಂತವ್ರನ್ನೆಲ್ಲ ಹ್ಯಾಂಡಲ್ ಮಾಡ್ಕೊಂಡು ಅವ್ರ ಹತ್ರ ಕೆಲಸ ಮಾಡಿಸಿ ನನ್ನ ಪ್ರಕಾರ ನೆಕ್ಸ್ಟ್ ಲೆವೆಲ್ ಎಫರ್ಟ್ಸ್ ಹಾಕಿದ್ದಾರೆ ಅವರು. ಅಂಡ್ 100% ಅವ್ರಿಗೆ ಕಿಚ್ಚನ ಚಪ್ಪಾಳೆ ಈ ಸತಿ ಡಿಸರ್ವ್ಡ್ ಇದ್ದಾರೆ ಅಂತ ನನ್ಗೆ ಅನ್ಸುತ್ತೆ. ಸೊ ಸ್ಟೂಡೆಂಟ್ ಅಲ್ಲಿ ಅಂತ ಬಂದಾಗ ಸ್ಟೂಡೆಂಟ್ ಆಫ್ the weak ನನ್ನ ಪ್ರಕಾರ ನನಗೆ ಗಿಲ್ಲಿನೇ ಅಂತ ಅನ್ಸೋದು. ಯಾಕೆಂದ್ರೆ ನಾನು ಬರೀ ಟಾಸ್ಕ್ ಅಂತ ನೋಡಿಲ್ಲ, ಪ್ರತಿ ಪ್ರೋಮೋದಲ್ಲೂ ಅವನು ಇರ್ತಾನೆ, ಪ್ರತಿ ಎಪಿಸೋಡ್ ಅಲ್ಲೂ ಪ್ರತಿ ಫ್ರೇಮ್ ಅಲ್ಲೂ ಅವ್ನು ಇರ್ತಾನೆ. ಅಂದ್ರೆ ಅಷ್ಟು ಜೀವಿಸ್ತಾ ಇದ್ದಾನೆ ಬಿಗ್ ಬಾಸ್ ಮನೇಲಿ. ಅಂಡ್ ಒಬ್ಬ ಸ್ಟೂಡೆಂಟ್ ಆಗಿ ಏನೆಲ್ಲಾ ಮಾಡ್ಬೋದು ಅದನ್ನೆಲ್ಲ ಮಾಡಿದ್ರು ನನ್ನ ಪ್ರಕಾರ ಗಿಲ್ಲಿ ಒಬ್ನೇ ಈ ಸತಿ. ಸ್ಟೂಡೆಂಟ್ ಆಗಿ ಎಲ್ಲೋ ಒಂದ್ ಕಡೆ 100% ಅಲ್ಲಿ ಒಂದು ಅಟ್ಲೀಸ್ಟ್ ಒಂದು 70% ಇದ್ದಿದ್ದು ಗಿಲ್ಲಿ ಮಾತ್ರ ಅಂತ ನನಗನ್ಸುತ್ತೆ. ಸೊ ಎಂಟರ್ಟೈನ್ಮೆಂಟ್ ಆಗಿ ಅಂತ ಬಂದಾಗ ಅಥವಾ ವ್ಯಕ್ತಿತ್ವ ಅಂತ ಬಂದಾಗ, ಈ ವಾರ ಒಂದು ತಗೊಂಡಿರೋ ಸ್ಟ್ಯಾಂಡ್ಸ್ ಅಂತ ಬಂದಾಗ ಅವ್ನು 100% ಸ್ಟೂಡೆಂಟ್ ಆಫ್ the week ಆಗ್ತಾನೆ. ಸೊ ಇವತ್ತಿನ ಎಪಿಸೋಡ್ ನೋಡೋಣ ಯಾರು ಏನೇನ್ ಆಗ್ತಾರೆ, ಉತ್ತಮ ಯಾರು, ಕಳಪೆ ಯಾರು, ಕಿಚ್ಚನ ಚಪ್ಪಾಳೆ ಯಾರಿಗೆ ಅಂತ. ನಿಮ್ಗೆ ಯಾರ್ಯಾರು ಅಂತ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಇಷ್ಟೇ ಇವತ್ತಿನ ಎಪಿಸೋಡ್ ನನ್ನ ಪ್ರಕಾರ, ಬೇರೇನಿಲ್ಲ. ಅಂಡ್ ಗೆಸ್ಟ್ ಬಂದಾಗ ರಾಶಿಕಾ ಏನೋ ಕಿರ್ಚಾಡ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಮೇಲೆ, ಅದು ಬಿಟ್ಟಾಕಿ, ನಾಯಿ ಬೊಗಳ್ತಾ ಇರುತ್ತೆ ಅವಾಗ ಅವಾಗ. ಸೊ ಅಷ್ಟೇ, ಇದು ಬಿಟ್ರೆ ಬೇರೇನು ನಡೆದಿಲ್ಲ ಅನ್ಕೋತೀನಿ, ಎಲ್ಲಾನು ಕವರ್ ಮಾಡಿದೀನಿ ಅನ್ಕೋತೀನಿ ಈ ವರ್ಷ ಈ ಎಪಿಸೋಡ್ ಇಂದು. ಅಂಡ್ ಇಷ್ಟೇ ಇಷ್ಟ ಹೇಳ್ತಾ ಇವತ್ತಿನ ಎಪಿಸೋಡ್ ನ ಮುಗಿಸೋಣ ಇಲ್ಲಿಗೆ. ಮತ್ತೊಂದು ಬಿಗ್ ಬಾಸ್ ವಿಡಿಯೋ ಜೊತೆ ಅಥವಾ ಒಂದು ವರ್ಷ ಹೊಸ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ signing off. Love you all, bye bye.